Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Indra Kannada Vlogs. Friends, ಇವತ್ತಿನ ದಿನ ನಾನು ನಿಮಗೆ ವಿಜಯನಗರಲ್ಲಿರುವಂಥ sanjar creation ಅನ್ನೋ ಶಾಪಲ್ಲಿ ಆಲ್ರೆಡಿ ನಾನು ವಿಡಿಯೋಸ್ ಮಾಡಿದ್ದೀನಿ. ಹಾಗೆ ಇವಾಗ ಯುಗಾದಿ ಏನು ಬರ್ತಾಯಿದೆ, ಹಬ್ಬಕ್ಕೋಸ್ಕರ ಹೊಸ ಕಲೆಕ್ಷನ್ಸ್ ಎಲ್ಲ ಇದೆ ಅಂತ ಹೇಳಿ ವಿಡಿಯೋನ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ ಇವ್ರ ಶಾಪಲ್ಲಿ. ಫಸ್ಟ್ ವಿಡಿಯೋ ಎಲ್ಲ ನೋಡಿದ್ದೀರಾ ಅಂತ ಅನ್ಕೋತೀನಿ, ನನ್ನ ಚಾನಲಲ್ಲಿ ಇದೆ. ನೋಡಿಲ್ಲ ಅಂದರೆ ಯಾರಾದರೂ ನೋಡಿ. ಇವ್ರ ಶಾಪ್ ಅಂದರೆ ಗೊತ್ತೇ ಇದೆಯಲ್ವಾ, ಎಲ್ಲ Georgette ಸ್ಯಾರಿ, shiffon ಸ್ಯಾರಿ ಮತ್ತು Mysore silk ಮತ್ತು ರೇಷ್ಮೆ ಸ್ಯಾರೀಸು, ಕಾಂಜೀವರಮ್ಸ್ ಇವಕ್ಕೆಲ್ಲ ತುಂಬಾ ಚೆನ್ನಾಗಿದೆ ಶಾಪ್ ಅಂತಲೇ ಹೇಳ್ಬೋದು. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ವೀಡಿಯೋಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ವೀಡಿಯೋಸ್ ಅಂತಲೇ ಹೇಳ್ತೀನಿ. ಒಳ್ಳೊಳ್ಳೆ ಸ್ಯಾರಿ ಕಲೆಕ್ಷನ್ಸ್ ಇದೆ. ಹಾಗೆ ಇವ್ರ ಶಾಪಲ್ಲಿ ಆನ್ಲೈನ್ ಶಾಪಿಂಗ್ ಕೂಡ ಇದೆ, ಹಂಗೆ ಹಾಗೆ ವರ್ಲ್ಡ್ ಇಂಟರ್ನ್ಯಾಷನಲ್ ಶಾಪಿಂಗ್ ಕೂಡ ಇದೆ. ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನೀವು ಫೋನ್ ಮಾಡಿದರೆ ಅವ್ರು ನಿಮಗೆ ಏನಂತ ಇದೆ, ಏನಿದೆ ಅವ್ರ ಶಾಪಲ್ಲಿ, ಯಾವ ಥರ ಇದೆ ಅಂತೇಳಿ ನಿಮಗೆ ಅವರು ರೆಸ್ಪಾನ್ಸ್ ಕೂಡ ಮಾಡ್ತಾರೆ. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಅಂತೂ ಇಟ್ಟಿದ್ದಾರೆ. ಇಷ್ಟ ಆಗುತ್ತೆ ಎಲ್ರಿಗೂ ಅಂತ ಅನ್ಕೋತೀನಿ. Mysore silk ಮತ್ತು shiffon Georgette ಅಂತೂ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ಒಳ್ಳೊಳ್ಳೆ ಸ್ಯಾರೀಸ್ ಕೂಡ ಇದೆ. ನೀವು ಕಾಲ್ ಮಾಡಿ ಅವ್ರ ಹತ್ರ ಎನ್ಕ್ವೈರಿ ಮಾಡ್ಬೋದು ಅಂತ ಹೇಳ್ತೀನಿ. ನನಗಂತೂ ಭಾಳ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ನನ್ನ ಚಾನಲ್ನ ಯಾರಾದ್ರು ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತುಂಬ ಶೇರ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ. ನೀವು ಶೇರ್ ಮಾಡೋದ್ರಿಂದ ನಮಗೂ ಒಂದು ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡಬೇಕು ಅನ್ನೋ ಒಂದು ಆಸೆ ಆಗುತ್ತೆ ಅಂತಲೇ ಹೇಳ್ತೀನಿ.
ಸೊ ಬನ್ನಿ, ಈಗ ನಾನು ಬನಾರಸ್ ಕ್ರೇಪ್ ತೋರಿಸ್ತೀನಿ.
ಓಕೆ
ಸೊ ಇದು ಬಂದು Banaras crepe silk.
Okay Banaras ಓಕೆ.
Sari full plain ಇರುತ್ತೆ. ಸೊ ಪಲ್ಲು ನೋಡಿ, ಈ ತರ ಫುಲ್ ರಿಚ್ ಇರುತ್ತೆ ಪಲ್ಲು.
ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತೆ one one meter one and half meter ಇರುತ್ತೆ ಪಲ್ಲು ನಿಮಗೆ, ದೊಡ್ಡದಾಗಿರುತ್ತೆ ಪಲ್ಲು.
ಹ್ಞೂ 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 ಪ್ಲೈನ್ ಬರುತ್ತೆ.
ಸೊ ಸ್ಯಾರಿ ಫುಲ್ ನಿಮಗೆ ಪ್ಲೈನ್ ಬರುತ್ತೆ. ಹಾ, ಬಾಡಿ ಫುಲ್ಲು. ಮತ್ತೆ ಪಲ್ಲು ನಿಮಗೆ ಬ್ಲೌಸ್ ಫುಲ್ ರಿಚ್ ಇರುತ್ತೆ.
ಹ್ಞೂ ಹ್ಞೂ ರಿಚ್ ಇರುತ್ತೆ. ಈ ರೀತಿ ಬರುತ್ತಾ?
ಈ ತರ ವರ್ಕ್ ಇರುತ್ತೆ.
ಓಕೆ, ಕಾಂಟ್ರಾಸ್ಟಲ್ಲಿ.
ಹಾ, ಕಾಂಟ್ರಾಸ್ಟ್ ಸ್ಯಾರಿ ಸೆಲ್ಫ್, ಬ್ಲೌಸ್ ಕಾಂಟ್ರಾಸ್ಟ್.
ಹ್ಞೂ ಹ್ಞೂ ಕಾಂಟ್ರಾಸ್ಟ್ ಇರುತ್ತೆ.
ಅದ್ರಲ್ಲಿ ನಿಮಗೆ ಈ ತರ ಕಾಂಟ್ರಾಸ್ಟ್ ಬಾರ್ಡರ್ ಬಾರ್ಡರ್ಸು ಇರುತ್ತೆ.
ಓಕೆ, ಇದೆಲ್ಲ ಪ್ರೈಸ್ ರೇಂಜ್ ಮ್ಯಾಮ್?
ಸೊ ಇದೆಲ್ಲ ಬಂದು ಸೆಲ್ಫು, ಕಾಂಟ್ರಾಸ್ಟು, ಸ್ಮಾಲ್ ಬಾರ್ಡರ್, ಈ ಥರ ಎಲ್ಲ ಪ್ರೈಸು ಒಂದೇ ಪ್ರೈಸ್ ಇರುತ್ತೆ.
ಹೌದಾ?
ಸೊ ತರ್ಟೀನ್ ಇದೆ, after discount ten thousand eight fifty ಬರುತ್ತೆ.
ಹ್ಞೂ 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 ಓಕೆ, ಹ್ಞೂ ಹ್ಞೂ ಇರುತ್ತೆ.
ಸೊ ಸ್ಮಾಲ್ ಬಾರ್ಡರ್ ನೋಡಿ, ಈ ಥರ ಡಿಸೈನ್ಸ್ ಎಲ್ಲ ಚೇಂಜಸ್ ಇರುತ್ತೆ ಇದರಲ್ಲಿ. ಮತ್ತೆ ಇದು ತ್ರೀ ಕಲರ್ಸ್ ಬರುತ್ತೆ.
ಹ್ಞೂ ಹ್ಞೂ
ಇದು ಬಂದು ನಿಮಗೆ ಪ್ರೈಸ್ ಜಾಸ್ತಿ ಇರುತ್ತೆ, ಲೆವೆನ್ ತೌಸಂಡ್ ಟೂ ಹಂಡ್ರೆಡ್ ಬರುತ್ತೆ.
ಇರುತ್ತೆ. ಅದೊಂದು ಓಪನ್ ಮಾಡಿ ಎಲ್ಲು. ಹ್ಞೂ
ಸೊ ಇದು ಬಂದು ತ್ರೀ ಡಿ ಅಂತ ಹೇಳ್ತೀವಿ. ಇದು ಕೆಳಗೆ ನಿಮ್ಗೆ ತ್ರೀ ಕಲರ್ಸ್ ಮಿಕ್ಸ್ ಆಗುತ್ತೆ ಇದರಲ್ಲಿ, ತ್ರೀ ಡಿ ಥರ.
ಓ, ಇದರಲ್ಲಿ ತ್ರೀ ಡಿ ಥರ. ಓಕೆ,
ಪ್ಯೂರ್ ಬನಾರಸ್ ಕ್ರೇಪ್ ಇದು.
ಪ್ಯೂರ್ ಬನಾರಸ್ ಕ್ರೇಪ್ ಸಿಲ್ಕಾ?
ಹಾ, ಕ್ರೇಪ್.
ಓಕೆ, ತುಂಬ ಚೆನ್ನಾಗಿದೆ.
ಸೊ ಪಲ್ಲು, ಬ್ಲೌಸ್ ಬಂದು ನಿಮಗೆ ಫುಲ್ ಎಲ್ಲ ಇದರಲ್ಲೆಲ್ಲ ನಿಮಗೆ ಬ್ಲೌಸ್ ಆಲ್ಮೋಸ್ಟ್ ವರ್ಕ್ ಆಗಿರುತ್ತೆ.
ಬ್ಲೌಸ್ ಮ್ಯಾಮ್ ಈ ರೀತಿ. ಹಾಂ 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 ವರ್ಕ್ ಥರ ಇರಲ್ಲ.
ಸೊ ನೀವು ವರ್ಕ್ ಮಾಡೋ ಅವಶ್ಯಕತೆ ಇರಲ್ಲ, ಫುಲ್ ಎಲ್ಲ ರಿಚ್ ಇರುತ್ತೆ ಬ್ಲೌಸ್ ಇದರಲ್ಲಿ.
ಓಕೆ ಓಕೆ, ಹ್ಞೂ ಹೇಳಿ.
ಸೊ ನಿಮಗೆ ನಾನು ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ ಬನಾರಸ್ Georgette.
ಓಕೆ
ಸೊ ಇದು ಬನಾರಸ್ Georgette ಇದು.
ಓಕೆ
ಬನಾರಸ್ Georgette, Banaras crepe ಎಲ್ಲ ಅದ್ರಲ್ಲೂ ನಿಮಗೆ ಕಲರ್ ಸಿಗ್ಬಿಡುತ್ತೆ. ಸೊ ನೋಡಿ, ಇದು ಬನಾರಸ್ Georgette ಇದು.
ಹೌದಾ? ಓಕೆ.
ಸೊ ಪಲ್ಲು ಬರುತ್ತೆ, ಬಾಡಿ ಫುಲ್ ನಿಮಗೆ ಬುಟಾಸ್ ಆಂಟಿಕ್ ಜರಿ ಇರುತ್ತೆ.
ಬುಟ್ಟಾಸ್ ಬರುತ್ತೆ. ಹ್ಞೂ ಹ್ಞೂ ಹ್ಞೂ
ಮತ್ತೆ ಬ್ಲೌಸ್ ಇದ್ರಲ್ಲಿ ನಿಮಗೆ ಪ್ಲೈನ್ ಇರುತ್ತೆ, ಸ್ಲೀವ್ಸ್ಗೆ ಬಾರ್ಡರ್ ಇರುತ್ತೆ.
ಪ್ಲೈನ್ ಬರುತ್ತೆ, ಬಾರ್ಡ್ರ್ ಬರುತ್ತೆ.
ಸೊ ಇದು ನಿಮ್ಗೆ ಈಗ ಆಫರ್ ನಡೀತಿದೆ.
ಹ್ಞೂ ಹ್ಞೂ
ಸೊ ಆಫ್ಟರ್ ಡಿಸ್ಕೌಂಟ್ ನಿಮಗೆ thir forty four percent, twelve and half ಇದೆ. After discount forty four percent ಹೋಗಿ ಸೆವೆನ್ ತೌಸಂಡ್ಗೆ ಆಫರ್.
ಸೆವೆನ್ ತೌಸಂಡಾ? ಓಕೆ.
ಸೊ ಈಗ ಯುಗಾದಿ ಹಬ್ಬ ಎಲ್ಲ ಬರ್ತಾ ಇದೆಯಲ್ಲ, ಸೊ ಎಲ್ಲದಕ್ಕೂ ಈಗ ನಿಮಗೆ ಆಫರಲ್ಲಿ ಸಿಗ್ತಾ ಇದೆ ಸ್ಯಾರೀಸ್.
ಹ್ಞೂ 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 ಸಿಗುತ್ತೆ. ಓಕೆ ಓಕೆ.
ಬನಾರಸ್ ಕ್ರೇಪು ಆಫರಲ್ಲಿ ಈಗ.
ಹ್ಞೂ ಹೇಳಿ. ಅಫ್ ಹ್ಞೂ ಹೇಳಿ.
ಹ್ಞೂ ಸೊ ನೆಕ್ಸ್ಟ್ ನಿಮ್ಗೆ ತೋರಿಸ್ತಾ ಇದ್ದೀನಿ ಬನಾರಸ್ shiffon.
Banaras shiffon.
so ಇದು Banaras Chiffon.
okay.
Chiffon ಅಂದರೆ ಬಟ್ಟೆ ಸ್ವಲ್ಪ ತೆಳು ಇರುತ್ತೆ.
ಹ್ಞೂ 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 ಹ್ಞೂ
ಸೊ ಇದು ಫುಲ್ ನಿಮಗೆ ಸಿಲ್ವರ್ ಜರಿಲೇ ವೀವ್ ಆಗಿರುತ್ತೆ.
ಓಕೆ
ಸೊ ಇದೆಲ್ಲ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್ ಇರುತ್ತೆ.
ಓಕೆ okay.
ಇದು ನಿಮಗೆ ಡಿಸ್ಕೌಂಟ್ ಹೋಗಿ Six thousand six hundred ಬರುತ್ತೆ.
ಇದು ಕಲರ್ ಏನಾದ್ರು ಚೇಂಜ್ ಮಾಡ್ಕೊಳ್ಳೋದೆಲ್ಲ ಆಪ್ಷನ್ ಇದೆಯಾ ಇದರಲ್ಲಿ?
ಹೌದು, ಬನಾರಸ್ ಕ್ರೇಪು, ಬನಾರಸ್ Georgette, ಬನಾರಸ್ ಶಿಫಾನು ಎಲ್ಲದರಲ್ಲೂ ನೀವು ಮತ್ತೆ ಫ್ಯೂಚರ್ಲಿ ರೀಡೈ ಮಾಡಿಸ್ಕೋಬೋದು.
ಹ್ಞೂ ಹ್ಞೂ ಓಕೆ.
ಸೊ ಇದರೆಲ್ಲ ಎಲ್ಲ ಡಿಸೈನ್ಸ್ ನಾನು ಸ್ಯಾಂಪಲ್ ನಾನು ತೋರಿಸ್ತಾ ಇದ್ದೀನಿ, ಬಟ್ ಎಲ್ಲದರಲ್ಲೂ ನಿಮಗೆ ಕಲರ್ಸ್ ಸಿಗ್ಬಿಡುತ್ತೆ.
ಹ್ಞೂ ಹ್ಞೂ ಓಕೆ.
ಇಲ್ಲಿ ಬಂದು ನೋಡಿದ್ರೆ ನಿಮ್ಗೆ ಎಲ್ಲದರಲ್ಲೂ ಕಲರ್ಸ್ ಇರುತ್ತೆ. ಸೊ ಬರೋಕ್ಕಾಗದವರು ವಿಡಿಯೋ ಕಾಲು ಮಾಡಿ ನೋಡ್ಬೋದು.
ಹ್ಞೂ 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 ಓಕೆ. ಆನ್ಲೈನ್ ಶಾಪಿಂಗ್ ಕೂಡ ಇದೆ ಅಲ್ವಾ?
ಹಾಂ, ಆನ್ಲೈನ್ ಶಾಪಿಂಗ್ ಕೂಡ ಇದೆ ನಮ್ಮದು, ಇಂಟರ್ನ್ಯಾಷನಲ್ ಶಾಪಿಂಗ್ ಕೂಡ ಇದೆ ನಮ್ಮದು.
ಓಕೆ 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 ಓಕೆ. ಇದೇನು ಸ್ಯಾರಿ?
ಸೊ ಇದು ಬನಾರಸ್ ಕತಾನ್.
ಬನಾರಸ್ ಕತಾನ?
ಹಾಂ, ಸೊ ಬನಾರಸಲ್ಲಿ ನಿಮಗೆ ಎಷ್ಟು ವೆರೈಟೀಸ್ ಇದೆ ನೋಡಿ. ಬನಾರಸ್ ಶಿಫಾನ್ ಇದೆ, ಬನಾರಸ್ Georgette ಇದೆ, ಬನಾರಸ್ ಕ್ರೇಪ್ ಇದೆ.
ಹ್ಞೂ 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 ಕತಾನ್ ಸಿಲ್ಕ್.
ನೆಕ್ಸ್ಟ್ ನಿಮಗೆ ಬನಾರಸ್ ಕತಾನ್ ಸಿಲ್ಕ್.
ಓಕೆ.
ಸೊ ಇದು ನೋಡಿ, ಫುಲ್
ಹ್ಞೂ ಹ್ಞೂ ಹ್ಞೂ
ಫುಲ್ ಸ್ಯಾರಿ ನಿಮಗೆ ಫುಲ್ ಸ್ಯಾರಿ ಆಂಟಿಕ್ ಜರಿ ವೀವ್ ಆಗಿರುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಪಲ್ಲು ರಿಚ್ ಇರುತ್ತೆ. ಇದು ಅಷ್ಟೇ ನಿಮಗೆ ಬ್ಲೌಸ್ ಫುಲ್ ರಿಚ್ ಇರುತ್ತೆ.
ರಿಚ್ ಇರುತ್ತೆ.
ಹಾಂ, ಇದರಲ್ಲೂ ಅಷ್ಟೇ ನಿಮಗೆ ಕಲರ್ಸ್ ಇರುತ್ತೆ.
ಹ್ಞೂ ಹ್ಞೂ ಎಷ್ಟಿದೆ ಮ್ಯಾಮ್?
ಮತ್ತೆ ಇದು ಪ್ರೈಸ್ ಸ್ವಲ್ಪ ಜಾಸ್ತಿ ಇರುತ್ತೆ. Eleven thousand eleven thousand six twenty after discount.
ಹ್ಞೂ ಹ್ಞೂ
Fourteen thousand five twenty five ಇದೆ.
okay ಓಕೆ.
ಆಫ್ಟರ್ ಡಿಸ್ಕೌಂಟ್ ನಿಮಗೆ ಲೆವೆನ್ ತೌಸಂಡ್.
ಹ್ಞೂ ಹ್ಞೂ ಉಟ್ಟಾಗ ರಿಚಾಗಿ ಕಾಣುತ್ತೆ.
ಹೌದು, ಬುಟ್ಟೆಲ್ಲ ರಿಚ್ ಇರುತ್ತೆ.
ಹ್ಞೂ ಹ್ಞೂ
ಇದು ಅಷ್ಟೇ ನೀವು ಫ್ಯೂಚರ್ ಮತ್ತೆ ರೀಡೈ ಮಾಡಿಸ್ಕೊಬೋದು.
ಓಹೋ, ಹೌದಾ? ಓಕೆ, ತೋರಿಸಿ.
ಸೊ ನೆಕ್ಸ್ಟ್ ನಿಮಗೆ ಮೈಸೂರು ಸಿಲ್ಕ್ ತೋರಿಸ್ತಾ ಇದ್ದೀನಿ.
ಓಕೆ
ಮೈಸೂರು ಸಿಲ್ಕ್ ಬಂದು ನೋಡಿ, ಹಾಫ್ ಆ್ಯಂಡ್ ಹಾಫ್ ತೋರಿಸ್ತಾ ಇದ್ದೀನಿ.
ಓಕೆ.
ಸೊ ಮೇಲೆ ಬಂದು ನಿಮಗೆ ಲೈನ್ಸ್ ಇರುತ್ತೆ, ಕೆಳಗೆ ಬಂದು ಸ್ಮಾಲ್ ಸ್ಮಾಲ್ ಚೆಕ್ಸ್ ಡಿಸೈನ್ಸ್ ಇರುತ್ತೆ, ವೀವಿಂಗು.
ಹ್ಞೂ ಹ್ಞೂ ಈ ರೀತಿ ಲೈನ್ಸು ಮತ್ತು ಚೆಕ್ಸು.
ಹಾಂ, ಇದು ಪಲ್ಲು.
ಓಕೆ. ಹ್ಞೂ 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 ಹ್ಞೂ
ಸೊ ಪಲ್ಲು ಇರುತ್ತೆ, ಮತ್ತೆ ಕಾಂಟ್ರಾಸ್ಟ್ ಬ್ಲೌಸ್ ಇರುತ್ತೆ. ಇದಕ್ಕೆಲ್ಲ ಸಹ ನಿಮಗೆ ಸಿಲ್ಕ್ ಮಾರ್ಕ್ ಸಿಲ್ಕ್ ಮಾರ್ಕ್ ಸಿಕ್ಕೇ ಸಿಗುತ್ತೆ ಎಲ್ಲದಕ್ಕೂ.
ಸಿಗುತ್ತೆ.
ಹಾಂ ಮ್ಯಾಮ್.
ಓಕೆ ಓಕೆ
ಸೊ ಇದು ಬಂದು ಫಿಫ್ಟಿ ಗ್ರಾಮಿಂದ ನಿಮಗೆ ಒನ್ ಟ್ವೆಂಟಿ ಗ್ರಾಮ್ವರೆಗೂ ಇರುತ್ತೆ. ಸೊ ಅದೇ ಥರ ಗ್ರಾಮ್ ಇನ್ಕ್ರೀಸ್ ಇದು ಇನ್ಕ್ರೀಸ್ ಆಗ್ತಾ ಇರುತ್ತೆ, ಪ್ರೈಸಸ್ ಹಂಗೆ.
ಓಕೆ. ಪ್ರೈಸ್ ಕೂಡ ಇನ್ಕ್ರೀಸ್ ಆಗುತ್ತೆ.
ಹಾಂ, ಇದೆಲ್ಲ ಪ್ರೈಸಸ್ ಈಗ ತೋರಿಸ್ತೀರ ಲೆವೆನ್ ತೌಸಂಡ್, ಟೆನ್ ತೌಸಂಡ್ ಆ ಥರ ಇರುತ್ತೆ.
ಹ್ಞೂ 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 ಲೈನಲ್ಲಿ.
ಸೊ ನೋಡಿ, ಇದು ಪ್ಲೈನಲ್ಲೂ ಪ್ಲೈನಲ್ಲೂ ಅಷ್ಟೇ ನಾನು ಸ್ಯಾಂಪಲ್ ಒಂದು ನಾಲ್ಕೈದು ಡಿಸೈನ್ ತೋರಿಸ್ತಾ ಇದ್ದೀನಿ, ಬಟ್ ತುಂಬ ಡಿಸೈನ್ಸ್ ಇದೆ.
ಓಕೆ ಓಕೆ.
ಪ್ಲೈನಲ್ಲೂ ಅಷ್ಟೇ ನಿಮಗೆ ಚೆಕ್ಸಲ್ಲೂ ಅಷ್ಟೇ ತುಂಬ ಡಿಸೈನ್ಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ, ಇದು full cheques, Full heavy ಬೇಕಂದರೆ ಫುಲ್ ಹೆವಿ ಇದು ರಿಸೆಪ್ಷನ್ಗಾಗಲಿ ನೀವು ಎಲ್ಲ ಕಡೆನೂ ವೇರ್ ಮಾಡ್ಬೋದು.
okay. ಹ್ಞೂ ಹ್ಞೂ ಓಕೆ.
ಸೊ ಇವಾಗ ಹಬ್ಬ, ಯುಗಾದಿ ಹಬ್ಬ ಶುರು ಆಗ್ತಿದೆಯಲ್ಲ, ಸೊ ಇದ್ರಲ್ಲಿ ತುಂಬ ಮೈಸೂರು ಸಿಲ್ಕಲ್ಲಿ ಕ್ರೇಪಲ್ಲಿ ಎಲ್ಲದರಲ್ಲೂ ತುಂಬ ಡಿಸೈನ್ಸು, ತುಂಬ ಕಲರ್ಸ್ ಬರ್ತಾ ಇದೆ ಈಗ.
ಹ್ಞೂ ಹ್ಞೂ ಓಕೆ
ಸೊ ನೋಡಿ, ಈ ಥರ ಲೈನ್ ಇರುತ್ತೆ, ಚೆಕ್ಸ್ ಇರುತ್ತೆ, ಮತ್ತೆ ಇದು ನಿಮಗೆ ಸೆಲ್ಫು ಇರುತ್ತೆ, ಕಾಂಟ್ರಾಸ್ಟು ಇರುತ್ತೆ.
ಓಕೆ. ಇರುತ್ತೆ.
ಮತ್ತೆ ಈ ಥರ ಲೈನ್ಸ್ ಡಿಸೈನ್ ಬೇಕಾದ್ರೆ ಲೈನ್ಸ್ ಡಿಸೈನ್ಸು ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಈ ಥರ ತ್ರೀ ಡಿ ಅಂತ ಕೇಳ್ತಾರಲ್ಲ, ಸೊ ತ್ರೀ ಡಿನೂ ಇರುತ್ತೆ ನಿಮಗೆ.
ಓಕೆ.
ಲೈನ್ಸ್ ಡಿಸೈನು ಇರುತ್ತೆ ತ್ರೀ ಡಿಯಲ್ಲಿ, ಮತ್ತೆ ಈ ಥರ ಪ್ಲೈನಲ್ಲೂ ಇರುತ್ತೆ ಮ್ಯಾಂಗೋ ಡಿಸೈನಲ್ಲಿ.
ಹ್ಞೂ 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 ಹ್ಞೂ
ಸೊ ಸೆಲ್ಫ್ ಬೇಕಂದ್ರೆ ಸೆಲ್ಫು ಇರುತ್ತೆ ನೋಡಿ, ಸೆಲ್ಫಲ್ಲೂ ಹೆವಿ ಇರುತ್ತೆ.
ಓಕೆ ಓಕೆ
ಸೊ ಇದೆಲ್ಲ ನೀವು ಆರಾಮಾಗಿ ರಿಸೆಪ್ಷನ್ಗೆ ವೇರ್ ಮಾಡ್ಕೊಬೋದು ನೋಡಿ.
ವೇರ್ ಮಾಡ್ಬೋದು. ಓಕೆ, ತುಂಬ ವೆರೈಟೀಸ್ ಇದೆ.
ಸೊ ಇದೆಲ್ಲ ಆ್ಯಕ್ಚುಲಿ ನಾನು ಸ್ಯಾಂಪಲ್ ತೋರಿಸಿದ್ದೀನಿ, ತುಂಬ ಡಿಸೈನ್ಸ್ ಇದೆ.
ಹ್ಞೂ ಹ್ಞೂ ಓಕೆ, ತುಂಬ ವೆರೈಟೀಸು ಮತ್ತು ಡಿಸೈನ್ಸ್ ಇದೆ, ಸಿಗುತ್ತೆ.
ಹಾಂ, ಸೊ ಮೂರು ರ್ಯಾಕು ನಿಮಗೆ ಮೈಸೂರು ಸಿಲ್ಕೆ ಬಂದ್ಬಿಡುತ್ತೆ. ಸೊ ಫೈವ್ ಫಿಫ್ಟಿ ಗ್ರಾಮಿಂದ ನಿಮಗೆ ಒನ್ ಟ್ವೆಂಟಿ ಗ್ರಾಮ್ವರೆಗೂ ಡಿಸೈನ್ಸು ಎಲ್ಲ ಥರ ಸಿಗ್ಬಿಡುತ್ತೆ.
ಹೌದು, ಸಿಗುತ್ತೆ. ಓಕೆ
ಸೊ ನೆಕ್ಸ್ಟ್ ನಿಮಗೆ ತೋರಿಸ್ತಾ ಇದ್ದೀನಿ ಕಾಂಜೀವರಂ.
ಓಕೆ, ಚೆನ್ನಾಗಿದೆ ಕಲರ್ ಇದು.
ಸೊ ನೋಡಿ, ಇದು ಬಂದು ಫುಲ್ ಚೆಕ್ಸ್ ಇರುತ್ತೆ ನಿಮಗೆ, ಬೆಂಟೆಕ್ಸ್ ಬಾರ್ಡರ್ಸ್ ಇರು ಸಿಕ್ಕುತ್ತೆ ಕೆಳಗೆ.
ಹ್ಞೂ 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 ಹ್ಞೂ
ಸೊ ಬಾಡಿ ಫುಲ್ ನಿಮ್ಗೆ ಈ ಥರ ಚೆಕ್ಸ್, ಅಂದರೆ ಇದು ಕನ್ಫ್ಯೂಸ್ ಆಗಿತ್ತ ನೋಡಿದ ತಕ್ಷಣ ಕನ್ಫ್ಯೂಸ್ ಆಗ್ಬಿಡುತ್ತೆ, ಮೈಸೂರು ಸಿಲ್ಕ ಕಾಂಜೀವರಮ ಅಂತ.
ಹೌದು ಹೌದು ಹೌದು.
ಸೊ ಆ ಥರ ಇರುತ್ತೆ ಡಿಸೈನ್ ನೋಡಿ, ಫುಲ್ ಆ ಥರನೇ ಇರುತ್ತೆ, ಫುಲ್ ಚೆಕ್ಸ್ ಡಿಸೈನ್, ಪಲ್ಲು ಕಾಂಟ್ರಾಸ್ಟ್, ಮತ್ತು ಬ್ಲೌಸ್ ಅಷ್ಟೇ ನಿಮಗೆ ಚೆಕ್ಸ್ ಎಲ್ಲ ಇರುತ್ತೆ.
ಹ್ಞೂ ಹೌದು. ಓಕೆ. ಹ್ಞೂ ಹ್ಞೂ ಇರಲ್ಲ.
ಸೊ ವರ್ಕ್ ಮಾಡ್ಕೋ ಅವಶ್ಯಕತೆ ಇರಲ್ಲ ಇದು. ಸೊ ಇದು ಆಫ್ಟರ್ ಡಿಸ್ಕೌಂಟ್ ನಿಮಗೆ eight thousand five five fifty ಇರುತ್ತೆ.
okay
ಸೊ ಇದೆಲ್ಲ ನಿಮ್ಗೆ ಸ್ಟಾರ್ಟಿಂಗ್ ಬಂದು ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡಿಂದ ಶುರು ಆಗುತ್ತೆ.
ಓಕೆ. ಹ್ಞೂ ಹ್ಞೂ
ಮತ್ತು ಡಿಸೈನ್ಸ್ ಮತ್ತೆ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ, ಸಿಲ್ವರ್ ಜರಿ ಮತ್ತು ಗೋಲ್ಡ್ ಜರಿ ಥರ.
ಓಕೆ. ಹ್ಞೂ ಹ್ಞೂ ಹ್ಞೂ
ಪ್ರೈಸಸ್ಸು ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಪ್ರೈಸಸ್ಸು ಅಷ್ಟೇ ಡಿಸೈನ್ ಮೇಲೆ ಇನ್ಕ್ರೀಸ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಮತ್ತು ಪೋಚಾಂಪಲ್ಲಿ, ಸೊ ಇದು ಸಾಫ್ಟ್ ಸಿಲ್ಕ್ ಪೋಚಾಂಪಲ್ಲಿ, ಮಲ್ಟಿ ಕಲರ್ಸ್ ಇರುತ್ತೆ ನೋಡಿ, ಈ ಥರ ಬರುತ್ತೆ.
ಹ್ಞೂ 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 ಹ್ಞೂ
ಸೊ ಮಲ್ಟಿ ಕಲರ್ಸ್ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಇದು ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಇರುತ್ತೆ. ಸೊ ಇದಕ್ಕೂ ಅಷ್ಟೇ ನಿಮ್ಗೆ ಎಲ್ಲದಕ್ಕೂ ಅಷ್ಟೇ silk mark with silk mark ಇದ್ದೇ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಮತ್ತೆ ಬ್ರೈಡಲ್ ಬೇಕಂದ್ರೆ, ಗ್ರ್ಯಾಂಡ್ ಬೇಕಂದ್ರೆ ಈ ಥರ ಸಾಫ್ಟ್ ಸಿಲ್ಕಲ್ಲೂ ನಿಮಗೆ ಬ್ರೈಡಲ್ ಸಿಗ್ಬಿಡುತ್ತೆ.
ಹ್ಞೂ ಹ್ಞೂ ಇದೆಲ್ಲ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಮ್ಯಾಮ್ ಇದು?
ಇದೆಲ್ಲ ಟ್ವೆಂಟಿ ಇದೆ, ಆಫ್ಟರ್ ಡಿಸ್ಕೌಂಟ್ ನಿಮಗೆ ಸೆವೆಂಟೀನ್ ತೌಸಂಡ್ ಬರುತ್ತೆ.
ಹ್ಞೂ ಓಕೆ, ಚೆನ್ನಾಗಿದೆ.
ಸೊ ಎಲ್ಲಾನು ನಿಮಗೆ ಅಲ್ಲೇ ಟ್ಯಾಗ್ ಅಲ್ಲೇ ಮೆನ್ಷನ್ ಮಾ ಸ್ಯಾರಿ ಮೇಲೆ ಮೆನ್ಷನ್ ಮಾ ಆಫ್ಟರ್ ಡಿಸ್ಕೌಂಟ್ ಎಲ್ಲ.
Okay.
So M R P discount net price ಎಲ್ಲ ಅಲ್ಲೇ ಮೆನ್ಷನ್ ಆಗಿಬಿಟ್ಟಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಜಸ್ಟ್ ಸ್ಕ್ಯಾನ್ ಮಾಡಿ ತೊಗೊಂಡು ಹೋಗ್ತಾ ಇರ್ಬೇಕಷ್ಟೇ.
ಓಕೆ.
ನೋಡಿ ಫುಲ್ ಇದು ಈ ಸ್ಯಾರಿ ಆ್ಯಕ್ಚುಲಿ ವೀವ್ ಮಾಡೋಕ್ಕೆ ಫಿಫ್ಟೀನ್ ಡೇಸ್ ಆಗುತ್ತೆ. ಒಂದು ಸ್ಯಾರಿ ನಿಮಗೆ ವೀವ್ ಆಗೋಕ್ಕೆ ಫಿಫ್ಟೀನ್ ಡೇಸ್ ಆಗುತ್ತೆ, ಫುಲ್ ಹ್ಯಾಂಡ್ಲೂಮ್ ಸ್ಯಾರಿ ಇದು.
ಈ ಸ್ಯಾರಿ. ಓಕೆ ಓಕೆ ಓಕೆ.
ಮತ್ತು ಅದೇ ಥರ ನಿಮಗೆ ಪಲ್ಲುನು ರಿಚ್ ಇರುತ್ತೆ, ಮತ್ತು ಬ್ಲೌಸ್ ನೋಡಿ ಸ್ಲೀವ್ಸ್ಗೂ ನಿಮ್ಗೆ ಅಷ್ಟೇ ಬಾರ್ಡರ್ ಇರುತ್ತೆ.
ಹ್ಞೂ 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 ಹ್ಞೂ
ಸೊ ಇದ್ರಲ್ಲಿ ನಿಮಗೆ ಈ ಥರ ಬ್ರಾಕೆಟ್ ಟೈಪ್ ಬೇಕಂದ್ರೆ ಬ್ರಾಕೆಟಲ್ಲೂ ಸಿಗ್ಬಿಡುತ್ತೆ. ಸೊ ಪ್ಲೈನ್ ಆಗಲಿ ಈ ಥರ ಪ್ಲೈನು, ಮತ್ತು ಇನ್ನೂ ಹೆವಿ ಬೇಕಂದರೆ ಟಿಶ್ಯೂ ಟೈಪು ಮ್ಯಾರೇಜ್ಗೆಲ್ಲ ಇನ್ನೂ ಹೆವಿಯಾಗಿ ಸಿಗ್ಬಿಡುತ್ತೆ.
ಹ್ಞೂ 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 ಓಕೆ. ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಡಿಸೈನ್ಸ್ ನೋಡ್ತಾ ಇದ್ದೀರಾ, ಮಧ್ಯೆ ಬಂದು ನಿಮಗೆ ಸ್ಮಾಲ್ ಸ್ಮಾಲ್ ಮೀನಾ ವರ್ಕ್ ಥರ ಡಿಸೈನ್ಸ್ ಕೊಟ್ಟಿರ್ತೀವಿ.
ಓಕೆ. ಹ್ಞೂ ಹ್ಞೂ
ಸೊ ನೋಡಿ ಬ್ರೈಡಲ್ಗೆ ಇದೆಲ್ಲ ಅಂದರೆ ಪೇಸ್ಟಲ್ ಕಲರ್ಸ್ ಎಲ್ಲ ಕೇಳ್ತಾರಲ್ಲ, ಸೊ ಪೇಸ್ಟಲ್ ಡಾರ್ಕ್ ಈ ಥರ ಮಿಕ್ಸ್ ಆಗಿರುತ್ತೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಫುಲ್ ಪಲ್ಲು ನಿಮಗೆ ಗೋಲ್ಡ್ ಜೆರಿಯಲ್ಲಿ ವೀವ್ ಆಗಿರುತ್ತೆ, ಮತ್ತು ಬ್ಲೌಸ್ ನಿಮಗೆ ಈ ಥರ ಪ್ಲೈನಲ್ಲಿ ಇರುತ್ತೆ.
ಹ್ಞೂ ಹ್ಞೂ ಪ್ಲೈನ್ ಬರುತ್ತೆ.
ಸೊ ಇದರಲ್ಲೂ ಅಷ್ಟೇ ನಿಮಗೆ ಡಿಸೈನ್ಸ್ ಬೇರೆ ಬೇರೆ ಸಿಗ್ತಾ ಇರುತ್ತೆ.
ಓಕೆ
ಮತ್ತು ಚೆಕ್ಸಲ್ಲಿ ನೋಡಿ ಇನ್ನೊಂದು ಥರ ಇದೆ.
ಓಕೆ.
ಸೊ ಇದು ಫುಲ್ ಬಾಡಿ ಚೆಕ್ಸ್ ಇರುತ್ತೆ, ಮತ್ತು ಕೆಳಗೆ ನಿಮಗೆ ಪ್ಲೈನ್ ಜರಿ ಬಾರ್ಡರ್ ಇರುತ್ತೆ.
ಹಾಂ, ಪ್ಲೈನ್ ಜರಿ ಬಾರ್ಡ್ರ್ ಥರ.
ಸೊ ಇದು ಪಲ್ಲು ಇರುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಅಷ್ಟೇ ಪ್ರೈಸಸ್ ಬೇರೆ ಬೇರೆ ಇರುತ್ತೆ.
ಹ್ಞೂ ಹ್ಞೂ ಟಿಶ್ಯೂ ಅಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ.
ಮತ್ತೆ ನೋಡಿ ಟಿಶ್ಯೂ ಅಲ್ಲಿ, ಸೊ ಆಕ್ಚುಲಿ ಇನ್ನು ತುಂಬಾ ಇದೆ ಕಲೆಕ್ಷನ್ ಟಿಶ್ಯೂ ಅಲ್ಲಿ.
ಹೌದು ಹೌದು.
ಮತ್ತೆ ಇದು ಟಸ್ಸರ್ ಸಿಲ್ಕ್ ಅಂತ, ಪ್ಯೂರ್ ಟಸ್ಸರ್ ಸಿಲ್ಕ್.
ಟಸ್ಸರ್. ಓಕೆ. ಇದೆಲ್ಲ ಏನು ಪ್ರೈಸ್ ಇರುತ್ತೆ ಮ್ಯಾಮ್ ಇದು?
ಇದೆಲ್ಲ ಬಂದು ಟಸ್ಸರ್ ಬಂದು ನಿಮಗೆ ಸ್ಟಾರ್ಟಿಂಗ್ ಅಂದ್ರೆ ಪ್ಯೂರ್ ಬಂದು ನಿಮಗೆಲ್ಲ nine thousand I mean five five and half ಇಂದ ಶುರು ಆಗುತ್ತೆ.
ಹ್ಞೂ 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 ಹ್ಞೂ
ಸೊ ಇದು ಪ್ರೈಸ್ ಬೀಳುತ್ತೆ ಇದು ಆಫ್ಟರ್ ಡಿಸ್ಕೌಂಟ್ ನಿಮಗೆ ನೈ eight thousand nine fifty.
Okay Okay
So ಇದು ಪಲ್ಲು ಇರುತ್ತೆ, ಇದು ಬಾಡಿ ಬಾಡಿ ಇದು, ಮತ್ತೆ ಇದು blouse design.
ಹ್ಞೂ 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 Okay
Chiniya silk, ಇದೆಲ್ಲ ಪ್ಯೂರ್ ಚೀನಿಯಾ ಸಿಲ್ಕ್ ಅಂತ.
ಓಕೆ
ಸೊ ನೋಡಿ, ಇದೆಲ್ಲ ಪಾರ್ಟಿ ವೇರ್ಗೂ ಅಷ್ಟೇ ನಿಮಗೆ ಸಮ್ಮರ್ಗೆ ಎಲ್ಲದಕ್ಕೂ ಚೆನ್ನಾಗಿ ಯೂಸ್ ಆಗುತ್ತೆ.
ಈ ಸ್ಯಾರಿನಾ?
ಬಟ್ಟೆ ತುಂಬಾ ಸಾಫ್ಟ್ ಇರುತ್ತೆ.
ಹ್ಞೂ ಹ್ಞೂ
ಇದೆಲ್ಲ ಬಂದು ನಿಮಗೆ ತ್ರೀ ತೌಸಂಡ್ ಇಂದ ಶುರು ಆಗುತ್ತೆ.
ಈ ಸ್ಯಾರಿನಾ?
ಹಾ ಹಾ ಪ್ಯೂರ್ ಚೀನಿಯಾ ಸಿಲ್ಕ್ ಅಂತ.
ಚೀನಿಯಾ ಸಿಲ್ಕ್ ಅಂತನಾ? ಓಕೆ.
ಸೊ ಅದರಲ್ಲಿ ನಿಮಗೆ ಡಿಸೈನ್ಸ್, ಕಲರ್ಸ್ ಎಲ್ಲ ಇರುತ್ತೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಸೊ ಯಾವ್ದು ಬೇಕಾದ್ರೆ ನೀವು ತೊಗೊಬೋದು. ಅದ್ರಲ್ಲಿ ವಿಡಿಯೋ ಕಾಲ್ ಮಾಡಿನೂ ತೋರಿಸ್ತಾರೆ, ಆನ್ಲೈನ್ ಶಾಪಿಂಗು ಇರುತ್ತೆ.
ಓಕೆ
ಸೊ ನೀವು ಬೇಕಾದ್ರೆ ಅದರಲ್ಲೂ ಬೈ ಮಾಡ್ಬೋದು.
ಓಕೆ ಫೈನ್.
ಇದೆಲ್ಲ ಪ್ಯೂರ್ shiffon, shiffon ತೋರಿಸಿದ್ನಲ್ಲ. ಸೊ ಇದರಲ್ಲೆಲ್ಲ ನೋಡಿ ಎಷ್ಟು ಕಲರ್ಸ್ ಇದೆ, ಇನ್ನೂ ಕಲರ್ಸ್ ಬರ್ತಾ ಇರುತ್ತೆ ಇದರಲ್ಲಿ.
ಹಾಂ ಹೌದು.
ಇಷ್ಟು ಕಲರ್ಸ್ ಇದೆ ಈಗ.
ಹ್ಞೂ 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 ಹ್ಞೂ
ಮತ್ತೆ ಸೆಲ್ಫ್ ಇರುತ್ತೆ, ಕಾಂಟ್ರಾಸ್ಟ್ ಇರುತ್ತೆ.
ಓಕೆ
ಮತ್ತೆ ಅದೇ ಥರ ನಿಮಗೆ ಕಾಂಚೀವರಂ ತೋರಿಸಿದ್ನಲ್ಲ, ಸೊ ಅದ್ರಲ್ಲಿ ನಿಮಗೆ ಕಮ್ಮಿ ಬೇಕಾದ್ರೆ ಈ ಥರ ಕಮ್ಮಿಯಲ್ಲೂ ಸಿಗ್ಬಿಡುತ್ತೆ.
ಓಕೆ. ಏನು ಪ್ರೈಸಿಂದ ಇದೆ ಮ್ಯಾಮ್ ಇದು?
ಆ್ಯಕ್ಚುಲಿ ಇದು ಇದು ಫೈವ್ ತೌಸಂಡ್ ಇದೆ. ಪ್ಯೂರ್ ಅಲ್ಲ ಇದು, ಸೆಮಿ ಬರುತ್ತೆ, ಮಿಕ್ಸ್ ಬರುತ್ತೆ.
ಹ್ಞೂ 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 ಸೆಮಿನಾ? ಸೆಮಿ ಕಾಂಜೀವರಮ್ಮು.
ಹಾಂ, ಸೆಮಿ ಕಾಂಜೀವರಂ, ಬಟ್ ನೋಡೋಕೆ ಅದೇ ಪ್ಯೂರ್ ಥರನೇ ಇರುತ್ತೆ ನೋಡಿ.
ಓಕೆ ಇರುತ್ತೆ. ಓಕೆ.
ಸೊ ಇದರಲ್ಲೂ ಅಷ್ಟೇ ಕಲರ್ಸ್ ಇರುತ್ತೆ.
ಹ್ಞೂ ಹ್ಞೂ
ಮತ್ತು ಇದೆಲ್ಲ Kanjeevaram, pure Kanjeevaram sarees, soft silk ಮತ್ತು ಟಿಶ್ಯೂ ಬ್ರಾಕೆಟ್ ಥರ ಇರುತ್ತೆ.
okay okay. ಹ್ಞೂ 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 ಹ್ಞೂ
ಇದೆಲ್ಲ Georgette, ಇದೆಲ್ಲ ಕ್ರೇಪ್.
ಓಕೆ.
ಸೊ ಕ್ರೇಪಲ್ಲಿ ನೋಡಿ ಡಿಸೈನ್ಸ್ ಎಷ್ಟಿದೆ, ಡಿಸೈನ್ಸ್ ಇದೆ, ಮತ್ತೆ ಎಲ್ಲ ಥರ ಡಿಸೈನ್ಸ್ ಇದೆ.
ಹೌದು, ತುಂಬಾ ಇದೆ. ಹ್ಞೂ ಹ್ಞೂ
ಪ್ರೈಸಸ್ ಇದೆಲ್ಲ ಒಂದೇ ಪ್ರೈಸ್ ಇರುತ್ತೆ. ಸೊ ನಿಮಗೆ ತ್ರೀ ಕಲರ್ಸ್ ಮಾತ್ರ ನಿಮಗೆ ಲೆವೆನ್ ತೌಸಂಡ್ ಬರುತ್ತೆ.
ಓಕೆ ಓಕೆ ಓ ಓಕೆ
ಮಿಕ್ಕಿದೆಲ್ಲ ನಿಮಗೆ after discount ten thousand eight ಫಿಫ್ಟಿನೇ ಬರುತ್ತೆ. ಸೊ ನಿಮ್ಗೆ ಯಾವ ಥರ ಕಲರ್ಸ್ ಹೇಳ್ತೀರೋ ಆ ಥರ ಬೇಕಂದ್ರೆ ನಾವು ಕಸ್ಟಮೈಸ್ ಮಾಡ್ಕೊಡ್ತೀವಿ.
ಓಕೆ ಓಕೆ
ಇದೆಲ್ಲ Mysore silk, so checks designs ಇದೆಲ್ಲ ಸೆಲ್ಫ್ ಇರುತ್ತೆ, ಕಾಂಟ್ರಾಸ್ಟ್ ಇರುತ್ತೆ.
ಹ್ಞೂ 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 ತುಂಬಾ ಕಲೆಕ್ಷನ್ಸ್ ಇದೆ.
ಹೌದು, ಈಗ ಯುಗಾದಿ ಎಲ್ಲ ಬರ್ತಾ ಇದೆಯಲ್ಲ, ಇನ್ನೂ ಕಲೆಕ್ಷನ್ ಬರ್ತಾ ಇರುತ್ತೆ.
ಓಕೆ.
ಮತ್ತೆ ಇದೆಲ್ಲ low budget.
Plain.
So five thousand ಇಂದ ಇದು ನಿಮಗೆ ಸೆವೆನ್ ತೌಸಂಡ್ ವರೆಗೂ ಸಿಗ್ಬಿಡುತ್ತೆ.
ಓ ಓಕೆ
ಅಂದ್ರೆ ಇದು ಫಿಫ್ಟಿ ಗ್ರಾಮ್ ಇಂದ ನಿಮಗೆ ಸೆವೆಂಟಿ ಗ್ರಾಮ್ ವರೆಗೂ ಸಿಗ್ಬಿಡುತ್ತೆ.
ಓಕೆ ಸಿಗುತ್ತೆ.
ನೆಕ್ಸ್ಟ್ ಅದೇ ಪ್ಲೇನ್ ನಿಮಗೆ eighty gram, ninety, hundred, hundred and ten, one twenty ಆ ಥರ ಗ್ರಾಮ್ ಇರುತ್ತೆ.
Okay okay.
ಸೊ ಗ್ರಾಮ್ ಹೆಂಗ್ ಹೋಗ್ತಾ ಇರುತ್ತೆ ಹಂಗೆ ಪ್ರೈಸ್ ಇನ್ಕ್ರೀಸ್ ಆಗ್ತಾ ಇರುತ್ತೆ.
ಹ್ಞೂ ಹಾಗೆ ಪ್ರೈಸ್ ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.
ಮತ್ತೆ ಇದೆಲ್ಲ Georgette.
ಹ್ಞೂ ಹ್ಞೂ ಹ್ಞೂ
ಸೊ Georgette ಅಲ್ಲೂ ಅಷ್ಟೇ ನಿಮ್ಗೆ ಎಲ್ಲ ಕಲರ್ಸ್ ಇರುತ್ತೆ Georgette.
ಹ್ಞೂ ಹ್ಞೂ
ಮತ್ತೆ ತ್ರೀ ಡಿ ಅಲ್ಲೂ ನಿಮಗೆ ಇದೆಲ್ಲ ಸ್ವಲ್ಪ ಆಫರ್, ಅದೇ ಈಗ ಉಗಾದಿ ನಡೀತಿದೆಯಲ್ಲ, ಸೊ ಇದೆಲ್ಲ ಆಫರ್ ನಿಮಗೆ ತರ್ಟಿ ಪರ್ಸೆಂಟ್ ಆಫ್ ಮತ್ತೆ ಫಾರ್ಟಿ ಪರ್ಸೆಂಟ್ ಆಫರಲ್ಲಿ ನಡೀತಾ ಇರುತ್ತೆ ಇದೆಲ್ಲ.
ಹ್ಞೂ ಓಕೆ
ಸೊ ಉಗಾದಿವರೆಗೂ ಈ ಆಫರ್ ನಡೀತಾ ಇರುತ್ತೆ.
ಓಕೆ.
ಹಾಂ, ಹಂಗೆ ಅದನ್ನ ತೊಗೊಂಬಿಡಿ, ಚೆನ್ನಾಗಿದೆ ತ್ರೀ ಕಲರ್ಸ್ ಅಷ್ಟೇ.
ಹೇಳಿ.
ನೆಕ್ಸ್ಟ್ ಮತ್ತೆ ಈಗ ಹೊಸದಾಗಿ ಈಗ ಬಿಟ್ಟಿದ್ದಾರೆ. ಸೊ ಇವು ಬಿಗ್ ಬಾಸ್ ಅಲ್ಲಿ ಹಾಕಿದಾರಲ್ಲ ಅವ್ರ ಆಂಕರು ಅಮೃತ ಅವರು.
ನಮ್ರತಾ ಅವರು.
ಸೊ ನಮೃತ, ಸಾರಿ ನಮೃತ ಅವರು ನೋಡಿ ಈ ಸ್ಯಾರಿ ತುಂಬಾ ಫೇಮಸ್ ಆಗ್ಬಿಟ್ಟಿದೆ.
ನಮ್ರತಾ ನಮ್ರತಾ ಅವರು. ಹೌದು
ಸೊ ನೀವು ಇದು ರ್ಯಾಕಲ್ಲಿ ನೋಡ್ತಾ ಇರ್ತೀರಾ, ಒಂದ್ ಸ್ಯಾರಿ ಇರಲ್ಲ, ಯಾಕಂದ್ರೆ ಅಷ್ಟು ಸ್ಟಾಕ್ ಖಾಲಿ ಆಗ್ತಾ ಇರುತ್ತೆ.
ಹೌದು
ಬುಕ್ ಮಾಡಿ ಬುಕ್ ಮಾಡಿ ತಗೊಂತಾ ಇರ್ತಾರೆ. ಸೊ ಇದೆಲ್ಲ ತುಂಬಾ ಚೆನ್ನಾಗಿದೆ ಇದು.
ಹೌದು, ತುಂಬ ಚೆನ್ನಾಗಿದೆ. ಹೌದು.
ಇದ್ರಲ್ಲೂ ಅಷ್ಟೇ ಕಲರ್ಸು ಸಿಗುತ್ತೆ.
ಹ್ಞೂ ಹ್ಞೂ
ಬೇಕಂದ್ರೆ ಇದ್ರಲ್ಲಿ ಸೇಮ್ ನಮ್ರತ ಇದೇ ಕಲರ್ ಬೇಕಂದ್ರೆ ಮಾಡ್ಕೊಡ್ತೀವಿ, ಎಷ್ಟು ಪೀಸ್ ಬೇಕಂದ್ರೆ ಮಾಡ್ಕೊಡ್ತೀವಿ ನಾವು.
ಮಾಡಿಕೊಡ್ತೀರಾ? ಹ್ಞೂ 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 ಓಕೆ.